ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವ ರಾಮನಹಳ್ಳಿ, ಬೀಚನಹಳ್ಳಿ ಗ್ರಾಮಗಳಲ್ಲಿ ಕುರಿ ಕಳ್ಳತನದ ಕೈಚಳಕವನ್ನು ತೋರಿದ್ದಾರೆ. ನಿನ್ನೆ ತಡರಾತ್ರಿ ರಾಮನಹಳ್ಳಿ ಗ್ರಾಮದ ಮಂಜೇಗೌಡರವರಿಗೆ ಸೇರಿದ ಸುಮಾರು 1.5 ಲಕ್ಷ ಬೆಲೆ ಬಾಳುವ 14 ಕುರಿಗಳು, ಬೀಚನಹಳ್ಳಿ ಗ್ರಾಮದ ರವಿ ಎಂಬುವವರಿಗೆ ಸೇರಿದ 40,000 ಬೆಲೆ ಬಾಳುವ ಎರಡು ಕುರಿಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದಾರೆ. ಸುಗ್ಗಿ ಫಸಲು ಹಿನ್ನೆಲೆ ಕೆಲಸ ಮುಗಿದ ರೈತ ಮಂಜೇಗೌಡರ ಕುಟುಂಬಸ್ಥರು ಗಾಢವಾದ ನಿದ್ರೆಯಲ್ಲಿ ಇದ್ದುದನ್ನು ಗಮನಿಸಿದ ಕಳ್ಳರು ತಮ್ಮ ಕೈಚಳಕ ತೋರಿದ್ದಾರೆ. ಕೂಡಲೇ ಇಂತಹ ಸರಣಿ ಕಳ್ಳತನದಲ್ಲಿ ಭಾಗಿಯಾಗಿರುವವರು ಯಾರೆಂದು ಪತ್ತೆ ಹಚ್ಚಿ ಕೂಡಲೇ ಸೂಕ್ತ ಕ್ರಮ ಜರುಗಿಸಬೇಕೆಂದು ರಾಮನಹಳ್ಳಿ ಗ್ರಾಮದ ಯುವ ಮುಖಂಡ ಗೌರೀಶ್, ರವೀಂದ್ರ, ಮಂಜು ಶೆಟ್ಟಹಳ್ಳಿ, ಕೃಷ್ಣೇಗೌಡ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶೇಖರ್ ಒತ್ತಾಯಿಸಿದ್ದಾರೆ. ಸದ್ಯಕ್ಕೆ ಕಿಕ್ಕೇರಿ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಕಳ್ಳರ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ಇದ್ದೀವಿ. ನಾವು ಕುರಿ ಸಾಕೋದು, ನಾವು 14 ಕುರಿ ಇದ್ದವು. ರಾತ್ರಿ 12 ಗಂಟೆ ಟೈಮಲ್ಲಿ, 12, 12:30 ಟೈಮಲ್ಲೇನೋ ಕದ ಹೊಡೆದ್ಬಿಟ್ಟು ತಗೋ ಹೋಗಿದ್ದಾರೆ. ಒಂದು ಸುಗ್ಗಿ ಕಾಲ ಇದಾಗಿರೋದ್ರಿಂದ ನಾವು ಕಣಕ್ಕೆ ಹೋಗಿದ್ದೆವು.
ನೀವು ಯಾವ ನೋಡಿರ್ಲಿಲ್ವಾ ರಾತ್ರಿ?
ಇಲ್ಲ, ನೋಡಿರಲಿಲ್ಲ.
ಹಾಂ, ಯಾರು ಮಾಡಿದ್ದಾರೆ ಅಂತ ನನ್ನ ಅನುಮಾನ ಏನಾರು ಐತಾ?
ಅಷ್ಟು ಯಾರು ಅಷ್ಟು ಅನುಮಾನ ಇಲ್ಲ.
ಹಾಂ.
ಯಾರು ಹೊಡೆದವ್ರು ಅನ್ನೋದು ಗೊತ್ತಿಲ್ಲ. ಈಗ ಹೆಂಗೆ ಕದ ಹೊಡೆದ್ಬಿಟ್ಟು ಪೂರ ಇದು ಮಾಡಿಬಿಟ್ಟು ಒಳಗಡೆ ಒಂದು ಕಲ್ಲು ಬೇರೆ ಒಳಗಡೆ ಒಂದು ಕದಕ್ಕೆ ಕಲ್ಲು ಕೊಟ್ಬಿಟ್ಟು ಎಲ್ಲನೂ ಇಟ್ಕೊ ಹೋಗಿದ್ದಾರೆ.
ಹ್ಞೂ, ಎಷ್ಟು 14 ಇಟ್ಕೊಂಡು ಹೋಗಿದ್ದಾರೆ?
14, ಒಂದು ಮರಿ ಕೂಡ ಇತ್ತು ಅದರಲ್ಲಿ ಸಣ್ಣದು, ಅದನ್ನು ಕೂಡ ಇಲ್ಲ.
ಹ್ಞೂ. ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ, ಹೋಗಿದ್ದು.
ಹಾಂ.
ಅಲ್ಲಿ ಬೆಳಿಗ್ಗೆ ಬಲ್ಲಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ.
ಇವಾಗ ಹೋಗ್ಬೇಕು.
ರಾತ್ರಿ ಬೀಚನಹಳ್ಳಿ ಗ್ರಾಮದ BM Ravi ಅಂತ ಎಂಬುವರು ನಾವು ಮಾಹಿತಿ ಕೊಡೋದೇನೆಂದರೆ, ರಾತ್ರಿ ನಮ್ಮ ಮನೆಯಲ್ಲಿ ಕುರಿಗಳು ಕಟ್ಟಾಕಿ ನಾವು ಮಲಗಿದ ಸಮಯದಲ್ಲಿ ಸುಮಾರು 1:30 2 ಗಂಟೆ ಟೈಮ್ನಲ್ಲಿ ಮನೆ ಬೀಗವನ್ನು ಮುರಿದು ಎರಡು ಕುರಿಗಳು, ತುಂಬ ಒಂದು 50,000 ರೂಪಾಯಿ ಬೆಲೆ ಬಾಳುವಂಥ ಕುರಿಗಳನ್ನು ಕದ್ಕೊ ಹೋಗಿರ್ತಾರೆ. ಈ ಮಾಹಿತಿ ಪ್ರಕಾರ ಕೇಳಿದಾಗ ಅಕ್ಕಪಕ್ಕ ಮನೆಯವ್ರನ್ನ ಬೇರೆ ಅವರು ಹರೀಶ್ ಎಂಬವರು ಬೇರೆ ಅವ್ರ ಜಮೀನಿಗೆ ಬಂದು ಹೋಗ್ತಾ ಇದ್ದಾಗ ಹೋದಾಗ ನಾವು 2 ಗಂಟೆ 2:30 ಸಮಯದಲ್ಲಿ ಕಾರು ನಿಂತದ್ದು, ನಮ್ಮ ಮನೆ ಹತ್ರ ಕಾರು ನಿಂತದ್ದನ್ನು ಅವರು ಪ್ರತ್ಯಕ್ಷವಾಗಿ ಕಂಡಿರ್ತಾರೆ, ಅವರು ಮಾಹಿತಿ ಕೊಟ್ಟಿರ್ತಾರೆ.
ಇದ್ರ ಬಗ್ಗೆ ದೂರು ಕೊಟ್ಟಿದ್ದೀರಾ ಈಗ ನೀವಾರೆ?
ಅದ್ರ ಬಗ್ಗೆ ಮಾಹಿತಿಯನ್ನು ಸ್ಟೇಷನಿಗೆ ಬಂದು ದೂರು ಕೊಟ್ಟಿರ್ತೀವಿ.
ಹ್ಞೂ.
FIR ಕೂಡ ಸಹ ಆಗಿರ್ತದೆ.
ರಾಯಪೇಟೆ ತಾಲೂಕು ರಾಮನಹಳ್ಳಿ ಗ್ರಾಮದಲ್ಲಿ ನಿನ್ನೆ ರಾತ್ರಿ ನಡೆದಂಥ ಘಟನೆಯಲ್ಲಿ ಈ ಕಡು ಬಡವರು ಇವರು ಜೀವನ, ಅವರು ಕುರಿ ಮೇಯ್ಸ್ಕೊಂಡಿದ್ದೆ ಜೀವನ ಮಾಡೋರು. ಹಂಗಾಗಿ ಅವ್ರದ್ದು ಅದನ್ನೇ 1ರಿಂದ 2.5 ಲಕ್ಷ ಅವ್ರದ್ದು ಮನೆಯಲ್ಲಿ ಕುರಿಗಳನ್ನ ಕಳ್ತನ ಮಾಡಿದ್ದಾರೆ. ಇದಕ್ಕೆ ಕಾರಣ ನಮ್ಮ ಏನು ಇಲ್ಲಿ ಸ್ಟೇಷನ್ ಮೇಲೆ ವ್ಯಾಪ್ತಿ ಬರ್ತಿರಲ್ಲ ಗಸ್ತುಗಳು, ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಅವರು ಇದಾಗಲ್ಲ. ಹಂಗಾಗಿ ಅವ್ರ ಮೂಲ ಅವರೇ ಕಾರಣ ಹಾಕಿರ್ತಾರೆ ಅನ್ನಿಸ್ತದೆ. ಯಾಕೆಂದರೆ ಗಸ್ತುಗಳು ಇಲ್ಲಿ ಯಾವ ಭಾವ ನೋಡ್ತಾ ಕಿಕ್ಕೇರಿಯಲ್ಲಿ ಗಸ್ತು ನೇಮಕ ಮಾಡಿರ್ತಾರಲ್ವಾ, ಅವ್ರು ಸರಿಯಾದ ಕರ್ತವ್ಯನ ಮಾಡಿಲ್ಲ. ಇದೇ ರೀತಿ ಯಾವುದೇ ಗ್ರಾಮಕ್ಕೆ ಆಗಬಾರ್ದು. ಇನ್ನು ಅದನ್ನು ಸೂಕ್ತ ಕ್ರಮ ಕಳ್ತನ ಮಾಡಿರೋ ವ್ಯಕ್ತಿನ ಇಟ್ಕೊಂಡು ಸೂಕ್ತ ಕ್ರಮ ಜರುಗಿಸ್ಬೇಕು. ಹಾಗೆಯೇ ಇದನ್ನ ಇಡೀ ರಾಜ್ಯದ ವ್ಯಾಪ್ತಿಗೆ ಶೇರ್ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಡ್ತೀನಿ.
ಅದ್ರಲ್ಲಿ ಕಾಲ ಮಾಡ್ತಿದ್ದೆ ನಾನು, ಹೊಂಟೋದ್ರಪ್ಪ.
ರಾತ್ರಿ ನೀವ್ಯಾರು ಎದ್ದಿತ್ತಲ್ವಮ್ಮ?
ಇಲ್ಲ, ನಮಗೂ ಗೊತ್ತಿಲ್ಲ.
ನಾವು 3 ಗಂಟೆ ಹೊರಗಡೆ ಬಂದಿದ್ದು ನೋಡಿದ್ರೆ ಕದ ತೆಗ್ದಂಗೆ ಆಯಿತು. ಅವಾಗ ನೋಡಿದ್ರೆ ಎಲ್ಲ ಪೂರ ಇದು ಮಾಡಿದ್ರು.